ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮೊಳಕಾಲ್ಮೂರು ಶಾಖೆ ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮೊಳಕಾಲ್ಮೂರು ಶಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದಿನದರ್ಶಿಕೆ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ದಿನದರ್ಶಿಕೆ ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರು ನೆರವೇರಿಸಿ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಎಸ್ ಈರಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಎ ಆರ್ ಅಶೋಕ್, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ನಿರ್ಮಲಾ ದೇವಿ, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್, ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷರಾದ ಸುಬಾನ್ ಸಾಬ್, ಮಲ್ಲೇಶಪ್ಪ ಕಾರ್ಯದರ್ಶಿ, ಪ್ರದೀಪ್ ಕುಮಾರ್ ಕಾರ್ಯದರ್ಶಿ ಹಾಗೂ ನಾಗನಗೌಡ ಸಹಾಯಕ ಇಂಜಿನಿಯರ್ ಮೊಳಕಾಲ್ಮೂರು, ರಂಗಪ್ಪ ಸಹಾಯಕರು ನಿರ್ದೇಶಕರು ಪಶುಸಂಗೋಪನೆ ಇಲಾಖೆ ಮೊಳಕಾಲ್ಮೂರು, ಕೆಂಚಲಿಂಗಪ್ಪ ರಾಜ್ಯ ಪರಿಷತ್ ಸದಸ್ಯರು, ಎಸ್ ಬಿ ರಾಮಚಂದ್ರಯ್ಯ ಗೌರವ ಅಧ್ಯಕ್ಷರು, ಡಿ ಎಸ್ ರಾಜಣ್ಣ ಗೌರವ ಅಧ್ಯಕ್ಷರು, ನಿರೂಪಕರಾಗಿ S R Tippesh B R P ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸರ್ಕಾರಿ ನೌಕರರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪತ್ರಿಕೆಯನ್ನ ಬಿಡುಗಡೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಎಲ್ಲ ನಮ್ಮ
ಸಂಬದಿಂದೊಡೆಯೇ ನರಹರಿಯೇ ಬಾಗಿಲನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದಲು ಧ್ವನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನು ತೆರೆದು ಯಮಸುತನ ರಾಣಿಗೆ.
ಮೊಳಕಾಲ್ಮೂರು ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ನಾನು ನಾನು ಒಬ್ಬ ಮೇಷ್ಟ್ರ ಮಗ. ನಮ್ಮ ತಾಯಿಯವರು ಬ ನಡೆದು ಬಂದಂಥ ದಾರಿಯಲ್ಲಿ ಯಾವ ರೀತಿ ನಾವು ತಂದೆ ತಾಯಿಗಳನ್ನ ತಂದೆ ತಾಯಿಗಳು ನಮ್ಮನ್ನು ಸಾಕಿ ದೊಡ್ಡವ್ರು ಮಾಡಿ ಯಾವೊಂದು ವ್ಯವಸ್ಥೆಗೆ ತಂದು ಕೊಟ್ಟಿದ್ರು ಅಂತ ಹೇಳಿ ಅವರ ಆಸ್ತಿಗಳನ್ನು ನಮಗೆ ಕೊಡಲಿಲ್ಲ. ಅವರು ಆಸ್ತಿಗಳನ್ನು ಮಾಡಲಿಲ್ಲ. ಅವರು ಯಾವುದು ಕೂಡ ನಮಗೆ ಎರಡು ಎಕರೆ ಜಮೀನು ಕೂಡ ನಮ್ಮ ಹೆಸರಿನಲ್ಲಿ ಯಾರು ಬರ್ಕೊಟ್ಟು ಹೋಗಲಿಲ್ಲ. ಆದರೆ ಒಂದು ಮಾತ್ರ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಜವಾಬ್ದಾರಿ ಅರ್ಥ ಮಾಡಿಕೊಂಡು ನಮಗೆ ಸಂಸ್ಕಾರ ಎಂಬುದು ಸಂಸ್ಕೃತಿನ ಕಲಿಸ್ಕೊಟ್ಟು ಹೋಗಿರ್ತಾರೆ. ಆ ಒಂದು ಸಂಸ್ಕಾರ ಸಂಸ್ಕೃತಿಯಿಂದ ನಾವು ಸಜ್ಜನರಾಗಿ ಇವತ್ತಿನ ಈ ದಿವಸದವರೆಗೂ, ಹುಟ್ಟಿದಂದಿನಿಂದ ಈ ದಿವಸದವರೆಗೂ ಸುಸಂಸ್ಕೃತವಾಗಿ ಸಮಾಜದಲ್ಲಿ ಯಾವ ರೀತಿ ಬಾಳಬೇಕು, ಹೇಗೆ ಮತ್ ಜನಗಳ ಮಧ್ಯದಲ್ಲಿ ಬೆಳಿಬೇಕು, ಯಾವ ರೀತಿಯಲ್ಲಿ ನಮ್ಮ ವರ್ತನೆಗಳು ಇರಬೇಕು ಅನ್ನೋದನ್ನು ಕಲಿಸ್ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಿಜವಾಗ್ಲೂ ಕೂಡ ನಮಗೆ ಹಾಕ್ಕೊಟ್ಟಿರ್ತಕ್ಕಂಥ ಒಂದು ಸಾಲಿನ ಪಂಕ್ತಿ.
ಯಾವಾಗಲೂ ಕೂಡ ನಮ್ಮ ಸ್ನೇಹಿತರು.
ಗಳು ತಲೆ ಎತ್ತಿ ನಿಂತಿದ್ದಾವೆ. ನಮ್ಮ ತಾಲೂಕಿನಲ್ಲಿ ಮಾತ್ರ ಹಿನ್ನಡೆ ಆಗ್ತಾ ಇದೆ. ಹಾಗಾಗಿ ಸಾಹೇಬರು ದಯವಿಟ್ಟು ಇಡೀ ನೌಕರರು ನಿಮ್ಮ ಪರವಾಗಿ ಇರ್ತೀವಿ, ನಮಗೆ ದಯವಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವನ್ನ ಅದಕ್ಕೆ ಅನುದಾನವನ್ನ ಕೊಟ್ಟು ಬೇರೆ ತಾಲೂಕುಗಳ ತರ ನಮ್ಮ ತಾಲೂಕನ್ನು ಸಹ ತಲೆ ಎತ್ತಿ ನಿಲ್ಲುವಂತ ಒಂದು ಮನಸ್ಸನ್ನ ದಯವಿಟ್ಟು ಮಾಡಿದ್ರೆ ನಾವೆಲ್ಲರೂ ಸಹ ನಿಮ್ಮ ಬೆನ್ನೆಲುಬಾಗಿ ಸದಾ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಹಾಗೇನೆ ಇವತ್ತು ಗುರುಭವನದಲ್ಲಿ ಇವತ್ತು ಇಲಾಖೆಯಿಂದ ಸಾಕಷ್ಟು ಅನುದಾನವನ್ನು ಬರುವಂತ ನಿಟ್ಟಿನಲ್ಲಿದೆ. ಅದಕ್ಕೆ ಜಾಗದ ಕೊರತೆ ಇದೆ. ಬಟ್ ಅದು ಜೂನಿಯರ್ ಕಾಲೇಜ್ನಲ್ಲಿ ಅವರು ಹ್ಯಾಂಡ್ ಓವರ್ನಲ್ಲಿದೆ. ಅದು ನಮಗೆ ಒಂದಿಷ್ಟು ಹೆಸರಿಗೆ ಆಗುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗುವಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಆದರೆ ಅದಕ್ಕೆ ದಯವಿಟ್ಟು ಅದಕ್ಕೆ ಬೇರೆ ಬೇರೆ ಅಡ್ಡ.